ಓಂ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವೋ ಸರ್ವಕಾರ್ಯೇಷು ಸರ್ವದಾಂ. ಓಂ ಗಂ ಗಣಪತಯೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ತುಲಾರಾಶಿಯವರಿಗೆ ಯಾವ ಒಂದು ವರದಾನವಾಗಿ ಕೊಡ್ತಕ್ಕಂಥದ್ದಿರುತ್ತೆ. ಅನೇಕ ಕಷ್ಟ ಕಾರ್ಪಣ್ಯಗಳನ್ನು ಎದುರಿಸ್ತಕ್ಕಂಥದ್ದು ನಿಮ್ಮ ಜ ನಿಮ್ಮ ಜೀವನದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಾವು ನೋಡಿದ್ದೇವೆ. ಅನೇಕ ಮದುವೆ ವಿಳಂಬತೆ ಆಗಿರಬಹುದು, ಕೆಲಸ ಕಾರ್ಯಗಳು ಸ್ಥಗಿತವಾಗಿರ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಹಾಗೆ ಅನೇಕ ಕ ಅನೇಕವಾಗಿರ್ತಕ್ಕಂಥ ಅಡೆತಡೆಗಳು ನೋಡಿರ್ತಕ್ಕಂಥದ್ದು ನಾವು ನೋಡಿದ್ವಿ. ಜೊತೆಗೆ ಆರೋಗ್ಯದ ವಿಚಾರದಲ್ಲೂ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥದ್ದಿರುತ್ತೆ. ಜೊತೆಗೆ ಮಕ್ಕಳಾಗುವ ವಿಚಾರದಲ್ಲೂ ಸ್ವಲ್ಪ ಹಿಂದೆ ಈ ಸಮಸ್ಯೆ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಆದರೆ ಎರಡು ಸಾವಿರದ ಇಪ್ಪತ್ತೈದು ನಿಮಗೆ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ನಿಮ್ಮ ಯೋಗಾಧಿಪತಿಯಾಗಿರ್ತಕ್ಕಂಥ ಶನಿ ಉಪಚಯ ಸ್ಥಾನಕ್ಕೆ ಹೋಗೋದ್ರಿಂದ ನಿಮ್ಮ ಅತ್ಯಂತ ಯೋಗ ಬಲ ಜಾಸ್ತಿ ಬರ್ತದ. ಮೆಲಗಿ ಗುರುವಿನ ಪಥ ಮೇಲೆ ಬದಲಾವಣೆ ಆಗೋದ್ರಿಂದ ನೇರವಾದಂಥ ದೃಷ್ಟಿ ಗುರುವಿನ ಲಗ್ನದ ಮೇಲೆ ಬೀಳೋದ್ರಿಂದ ವಿಶೇಷವಾಗಿರ್ತಕ್ಕಂಥ ನಿಮಗೆ ಲಾಭ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಪಂಚಮ ಸ್ಥಾನದ ದೃಷ್ಟಿ ಅಂತ ನೋಡಿದ್ವಿ. ಒಂಬತ್ತರ ಸ್ಥಾನಕ್ಕೆ ಗುರು ಬರೋದ್ರಿಂದ ನಿಜವಾಗ್ಲೂ ನಿಮ್ಮಲ್ಲಿರ್ತಕ್ಕಂಥ ಭಾಗ್ಯ ಉದಯ ಆಗ್ತಕ್ಕಂಥದ್ದಿರುತ್ತೆ. ತುಲಾರಾಶಿಯವ್ರಿಗೆ ನೋಡಿ, ಮೂರು ಮತ್ತು ಆರ ಅಧಿಪತಿ ಒಂಬತ್ತು ಖಂಡಿತವಾಗಿರ್ತಕ್ಕಂಥ ಬದಲಾವಣೆಯ ಸಮಯ. ತುಲಾರಾಶಿಯವ್ರಿಗೆ ಅತ್ಯಂತ ಯೋಗವನ್ನು ಕೊಡ್ತಕ್ಕಂಥದ್ದು ಸಾಧ್ಯತೆ ಇರುತ್ತೆ. ಯಾವ ಕ್ಷೇತ್ರ ಫಲಗಳು ಮಕ್ಕಳಾಗಿರಲಿಲ್ಲ ಗುರುಗಳೇ, ತುಲಾರಾಶಿಯವ್ರಿಗೆ ಮ್ಯಾಕ್ಸಿಮಮ್ ಮಕ್ಕಳಾಗತಕ್ಕಂಥ ಸನ್ನಿವೇಶಗಳು ಒದಗಿ ಬರ್ತಕ್ಕಂಥದ್ದಿರುತ್ತೆ. ಹಾಗೆ ಕೂತಿರ್ತಕ್ಕಂಥ ಗುರು ತೃತೀಯ ಭಾವವನ್ನು ತನ್ನದೇ ಆದಂಥ ರಾಶಿಯನ್ನು ನೋಡ್ತದೆ. ತದನಂತರ ಪಂಚಮ ಸ್ಥಾನವನ್ನು ವೀಕ್ಷಣೆಯನ್ನು ಮಾಡ್ತದೆ ಗುರು ಕೂಡ. ಈ ವೀಕ್ಷಣೆ ಮಾಡೋದ್ರಿಂದ ಮ್ಯಾಕ್ಸಿಮಮ್ ನಿಮ್ಮ ಒಂದು ಕ್ಷೇತ್ರ ಫಲ ಅಂದರೆ ನಿಮ್ಮ ಸಂತಾನ ಭಾಗ್ಯ ವೃದ್ಧಿ ಆಗ್ತಕ್ಕಂಥದ್ದು ಇರುತ್ತೆ. ರಾಹು ಸ್ಥಾನ ಬದಲಾವಣೆಯಲ್ಲೂ ಮೇ ಆಗೋದ್ರಿಂದ ರಾಹು ಕೇತುಗಳು ನಿಮಗೆ ಲಾಭವನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ಪಂಚಮ ಸ್ಥಾನ ಹಾಗೆ ಏಕಾದಶ ಭಾವದಲ್ಲಿ ಕೇತುವಿನ ಹನ್ನೊಂದರ ಭಾವದಲ್ಲಿ ಲಾಭವನ್ನು ಅತಿ ಹೆಚ್ಚಾಗಿ ಕೊಡುತ್ತಾ ಅಥವಾ ಲಾಭದಲ್ಲಿ ಮೋಕ್ಷವನ್ನು ಕೊಡುತ್ತಾ. ರಾಹು ಅತ್ಯಂತ ಪ್ರೀತಿಯಲ್ಲಿ ನಿಮ್ಮನ್ನು ಯಶಸ್ಸನ್ನು ತಂದು ಕೊಡ್ತಕ್ಕಂಥದ್ದು ಇರುತ್ತಾ. ಟ್ರೇಡಿಂಗ್ ವಿಚಾರದಲ್ಲಿ ಅತ್ಯಂತ ಲಾಭವನ್ನು ತಾವು ಮಾಡ್ತೀರಿ. ಪೂರ್ವ ಪುಣ್ಯದಲ್ಲಿರ್ತಕ್ಕಂಥ ರಾಹು ಅತ್ಯಂತ ಶುಭವನ್ನು ಯಾವ ಒಂದು ಸ್ಥಾನದಲ್ಲಿ ಕೊಡ್ತಕ್ಕಂಥದ್ದು ಇರುತ್ತೆ. ಅತ್ಯಂತ ಸರಳವಾಗಿ ನಿಮಗೆ ತುಲಾರಾಶಿ ಎರಡು ಸಾವಿರದ ಇಪ್ಪತ್ತೈದು ಯಾವ ಒಂದು ಅಭಿವೃದ್ಧಿಯನ್ನು ಕೊಡ್ತಕ್ಕಂಥದ್ದಿರುತ್ತೆ.
ರಾಶಿಯಧಿಪತಿಯಾಗಿರ್ತಕ್ಕಂಥ ಶುಕ್ರನ ಸಂಚಾರದಲ್ಲಿ ಫಲಾನುಫಲಗಳೇನು, ಎಲ್ಲ ವಿಚಾರಗಳನ್ನೇ ನಿಮಗೆ ತಿಳಿಸ್ಕೊಡ್ತಾರೆ. ಮೊದಲ ವಿಚಾರವಾಗಿ ವಿದ್ಯಾರ್ಥಿಗಳ ಸ್ಥಾನಮಾನವನ್ನು ನೋಡೋಣ. ನೋಡಿ, ತುಲಾರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಹಾಗೆ ವ್ಯವಸಾಯ ವರ್ಗದವರು ಹಾಗೆ ರಿಲೇ ರಿಯಲ್ ಎಸ್ಟೇಟ್ ಮಾಡ್ತಕ್ಕಂಥವ್ರ ವಿಚಾರಕ್ಕೆ ಬಂದ ರಿಯಲ್ ಎಸ್ಟೇಟ್ ಬಿಸ್ನೆಸ್ ವರ್ಗಕ್ಕೆ ಬರ್ತದೆ. ನಾನು ಮುಂದೆ ತಿಳಿಸ್ಕೊಡ್ತೀನಿ ಬಿಸ್ನೆಸ್ ವರ್ಗದವ್ರು ಹೇಗಿರುತ್ತೆ ಅಂತ. ತುಲಾರಾಶಿಯವರಿಗೆ ಮೊದಲ ಆದ್ಯತೆ ವಿದ್ಯಾಭ್ಯಾಸ. ವಿದ್ಯಾಭ್ಯಾಸ ಹೇಗಿರ್ತಕ್ಕಂಥದ್ದಿರುತ್ತೆ? ಕೊಂಚ ವಿದ್ಯಾಭ್ಯಾಸದಲ್ಲಿ ನಾರ್ಮಲ್ ಎಜುಕೇಷನ್ ಇರ್ತಕ್ಕಂಥದ್ದು ತುಲಾರಾಶಿಯವ್ರಿಗೆ ತೋರಿಸುತ್ತೆ. ಸ್ವಲ್ಪ ಮಟ್ಟಿಗೆ ಅಷ್ಟು ಶ್ರದ್ಧಾಭಕ್ತಿಯಿಂದಲೇ ಇರ್ತಕ್ಕಂಥದ್ದು ತುಲಾರಾಶಿಯವ್ರಿಗೆ ವಿದ್ಯಾಭ್ಯಾಸದಲ್ಲಿ ತೋರಿಸ್ತಾ ಇದೆ. ಚೂರು ಕಷ್ಟಪಟ್ಟು ಓದಲೇಬೇಕಾದಂಥ ಅನಿವಾರ್ಯತೆ ಇದೆ. ಪಂಚಮ ಸ್ಥಾನದಲ್ಲಿರ್ತಕ್ಕಂಥ ರಾಹು ಸ್ವಲ್ಪ ಮಟ್ಟಿಗೆ ನಿಮಗೆ ಕನ್ಫ್ಯೂಸಿಂಗ್ ನೇಚರ್ ತಂದುಕೊಡುತ್ತೆ. ಆ ಕನ್ಫ್ಯೂಸಿಂಗ್ ನೇಚರ್ಗೋಸ್ಕರ ಯಾರು ತುಲಾರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಲಕ್ಷ್ಮಿ ಸರಸ್ವತಿಯ ಮಂತ್ರವನ್ನು ಹೇಳ್ತಕ್ಕಂಥದ್ದು ಭಾಳ ಮುಖ್ಯ. ಸಾಧ್ಯವಾದರೆ ಭಾಳ ಸರಳವಾಗಿ ಓಂ ಐಂ ನಮಃ ಮಂತ್ರವನ್ನು ಚಾಂಟ್ ಮಾಡಿ. ಯಾಕೆಂದರೆ ತುಲಾರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ವಿದ್ಯಾಭ್ಯಾಸದ ಒಂದು ಕೊರತೆ ಕೊರತೆ ಅಂದರೆ ಈ ವಿದ್ ಅಷ್ಟು ಉತ್ಕೃಷ್ಟವಾಗಿರ್ತಕ್ಕಂಥ ಫಲಾನುಫಲಗಳು ಸಿಗ್ದಲೇ ಇರ್ತಕ್ಕಂಥದ್ದು ನಾವು ನೋಡ್ತೇವೆ. ಒಂಬತ್ತರ ಸ್ಥಾನದಲ್ಲಿ ಗುರು ಲಗ್ನವನ್ನು ದೃಷ್ಟಿ ಮಾಡಿದಾಗ ನಿಮ್ಮ ಸ್ವಪ್ರಯತ್ನದಿಂದ ಮಾತ್ರ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಇರುತ್ತೆ. ಇನ್ನು ಹೈಯರ್ ಎಜುಕೇಷನ್ ಮಾಡೋರಿಗೆ ಒಂದು ಸುಸಂದರ್ಭವಾಗಿರ್ತಕ್ಕಂಥ ಕಾಲ, ಮ್ಯಾಕ್ಸಿಮಮ್ ಹೈಯರ್ ಎಜುಕೇಷನ್ ಚೆನ್ನಾಗಿ ನಡೀತಕ್ಕಂಥದ್ದು ಇರುತ್ತೆ. ಇನ್ನು ವ್ಯವಸಾಯ ವರ್ಗದವರ ವಿಚಾರಗಳನ್ನು ತಗೊಂಡಾಗ ತುಲಾರಾಶಿಯಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ರೋಗ ಬಾಧೆಗಳು ಕಾಡಬಹುದು. ಸ್ವಲ್ಪ ಮಟ್ಟಿಗೆ ನೀವು ದೀರ್ಘಕಾಲವಾಗಿರ್ತಕ್ಕಂಥ ಬೆಳೆಗಳಲ್ಲಿ ಮಾತ್ರ ಅಭಿವೃದ್ಧಿಯನ್ನು ತಗೊಳ್ತಕ್ಕಂಥದ್ದು ಇರುತ್ತೆ. ಶಾರ್ಟ್ ಟರ್ಮಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಅಷ್ಟು ಕಷ್ಟ ಕಾಲವನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಉತ್ಕೃಷ್ಟವಾಗಿ ಬೆಳೆಯಲ್ಲಿ ಚೆನ್ನಾಗಿತ್ತು ಅಂದರೂ ತುಲಾರಾಶಿಯವರಿಗೆ ಈ ವ್ಯವಸಾಯದಲ್ಲಿ ಸ್ವಲ್ಪ ಮಟ್ಟಿಗೆ ಸಾಲ ಸೂಲಗಳಾಗ್ತಕ್ಕಂಥದ್ದು, ರೋಗ ಬಾಧೆಯನ್ನು ನೋಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಸಾಧ್ಯವಾದಷ್ಟು ಕೂಡ ನೀವು ಆದಷ್ಟು ಕೇರ್ಫುಲ್ಲಾಗಿ ಇದನ್ನು ಹ್ಯಾಂಡಲ್ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಇನ್ನು ಆರೋಗ್ಯ ಕ್ಷೇತ್ರಕ್ಕೆ ಬಂದಾಗ ಪಂಚಮ ಸ್ಥಾನದಲ್ಲಿರ್ತಕ್ಕಂಥದ್ದು ರಾಹು ಸ್ವಲ್ಪ ನಿಮಗೆ ಟೆನ್ಷನ್ ಕೊಡಬಹುದು. ಆದರೆ ಗುರುವಿನ ದೃಷ್ಟಿ ಇದೆ. ಆ ಗುರುವಿನ ದೃಷ್ಟಿ ಇರೋದ್ರಿಂದ ಉಪಶಮನ ಆಗ್ತಕ್ಕಂಥದ್ದು ಕೂಡ ನೋಡುತ್ತೆ. ಬಂದರೂ ಕೂಡ ಅದು ಉಪಶಮನ ಆಗ್ತಕ್ಕಂಥದ್ದು ಭಾಳ ವಿಶೇಷವಾಗಿ ಆ ಗುರುವಿನ ಪಾತ್ರವನ್ನು ಕೊಡ್ತಕ್ಕಂಥದ್ದು ಲಗ್ನಕ್ಕೆ ದೃಷ್ಟಿ ಇರೋದ್ರಿಂದ ನಿಮಗೆ ಸಾಂತ್ವನ ಸಿಗ್ತಕ್ಕಂಥದ್ದು ನಾವು ನೋಡಿದ್ವಿ. ಯಾರ್ಯಾರು ತುಲಾರಾಶಿಯಲ್ಲಿದ್ದೀರೋ ನಿಜವಾಗ್ಲೂ ಗುರುಗಳೇ ಬಿಸ್ನೆಸ್ ತುಂಬ ಟಫ್ ಇತ್ತು ಗುರುಗಳೇ ಅಂತಕ್ಕಂಥವರೆಲ್ಲ ಸಹಿತವಾಗಿ ಈ ಒಂದು ವರ್ಷಗಳ ಕಾಲ ಖಂಡಿತವಾಗಿ ತಾವು ಭಾಳ ವಿಶೇಷವಾಗಿರ್ತಕ್ಕಂಥ ಬಿಸ್ನೆಸ್ಸನ್ನು ಮಾಡ್ಬೋದು. ಜೊತೆಗೆ ಬಂಡವಾಳ ಹಾಕಿದ್ರೂ ಸಹಿತವಾಗಿ ನಿಮಗೆ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಲಭ್ಯ ಇರ್ತಕ್ಕಂಥದ್ದು ನಾವು ನೋಡಿದ್ವಿ.
ಎಕ್ಸ್ಪೋರ್ಟ್ ಇಂಪೋರ್ಟ್ ಬಿಸ್ನೆಸ್ ಮಾಡ್ತಿದ್ದೀರಿ, ಅವ್ರಿಗೂ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ ಆಗುತ್ತೆ. ಸ್ವಲ್ಪ ಮಟ್ಟಿಗೆ ನೀವು ಈ ಭೂಮಿಯ ವಿಚಾರಕ್ಕೆ ಬಂದಾಗ ಚೂರು ಎಚ್ಚರಿಕೆಯನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಎಚ್ಚರಿಕೆ ವಹಿಸಿ ಭಾಳ ಮುಖ್ಯವಾಗಿ ನೋಡಬೇಕಾಗುತ್ತೆ. ಯಾಕೆಂದರೆ ಚತುರ್ಥಾಧಿಪತಿ ಆರರ ಸ್ಥಾನದಲ್ಲಿದ್ದಾಗ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥದ್ದಿರುತ್ತೆ, ಎದುರಾಳಿಗಳಿಂದ ಮೋಸವಾಗಬಹುದು. ಚೂರು ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಇಲ್ಲಾಂದರೆ ಸಣ್ಣ ಪುಟ್ಟ ಸಮಸ್ಯೆಗಳಾಗ್ತಕ್ಕಂಥದ್ದು ಇರುತ್ತೆ. ಚೂರು ಬಿಟ್ಟೋಗಿರ್ತಕ್ಕಂಥ ಕೋರ್ಟ್ ಕಚೇರಿಯಲ್ಲಿರ್ತಕ್ಕಂಥ ವಿಚಾರಗಳಲ್ಲಿ ಸ್ವಲ್ಪ ಜಯವನ್ನು ಸಾಧಿಸ್ತಕ್ಕಂಥದ್ದು ಇರುತ್ತೆ. ಸ್ವಲ್ಪ ಲಾಂಗ್ ಡ್ಯುರೇಷನ್ ಎಳಿತಕ್ಕಂಥದ್ದು ನಾವು ನೋಡ್ಬೋದು. ಆ ಲಾಂಗ್ ಡ್ಯುರೇಷನ್ ಚೂರು ನಿಮಗೆ ಸಮಸ್ಯೆಯನ್ನು ಮಾಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಖರ್ಚುಗಳ ಮೇಲೆ ಪ್ರಮಾಣವನ್ನು ಖರ್ಚುಗಳ ಪ್ರಮಾಣವನ್ನು ತಾವು ಸರಿದೂಗಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಶನಿ ಹನ್ನೆರಡರ ಸ್ಥಾನದ ವೀಕ್ಷಣೆಯನ್ನು ಮಾಡ್ತಾನೆ. ಇದ್ದಕ್ಕಿದ್ದಾಗೆ ಖರ್ಚುಗಳು ಕೂಡ ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಇನ್ನು ಮದುವೆ ವಿಚಾರಕ್ಕೆ ಬರೋಣ. ಮದುವೆ ವಿಚಾರಕ್ಕೆ ಬಂದಾಗ ಕೂಡ ಸ್ವಲ್ಪ ಮಟ್ಟಿಗೆ ಪ್ರೀತಿಯಲ್ಲಿ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಅಥವಾ ತಮ್ಮ ಹಿರಿಯರ ಆಶೀರ್ವಾದದ ಮೇಲೆಗೆ ಕಂಕಣ ಭಾಗ್ಯ ಲಭ್ಯ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಸಣ್ಣ ಪುಟ್ಟ ಮಾತುಕತೆಗಳಲ್ಲಿ ವಿಳಂಬತೆಯನ್ನು ತೋರಿಸ್ತಕ್ಕಂಥದ್ದು ಈ ತುಲಾರಾಶಿಯವ್ರಿಗೆ ಮದುವೆ ವಿಚಾರದಲ್ಲಿ ತೋರಿಸ್ತದೆ. ಆದರೂ ಸಹಿತವಾಗಿ ಗುರುವಿನ ಬಲ ಹೊಂದಿರೋದ್ರಿಂದ ಮ್ಯಾಕ್ಸಿಮಮ್ ಸಟ್ರೇಟ್ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಗುರುವಿನ ಆಶೀರ್ವಾದದ ಮೇಲೆಗೆ ನಿಮಗೆ ಕಂಕಣ ಭಾಗ್ಯ ಲಭ್ಯ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಜೊತೆಗೆ ಸಂತಾನ ಭಾಗ್ಯ ಲಭ್ಯ ಆಗ್ತಕ್ಕಂಥದ್ದು ತೋರಿಸ್ತದೆ. ಮದುವೆ ಸಂತಾನ ಎರಡೂ ಕೂಡ ಈ ವಿಚಾರದಲ್ಲಿ ಬರ್ತಕ್ಕಂಥದ್ದಿರುತ್ತೆ. ಚೂರು ತಾವು ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಆದರೂ ಕೂಡ ಈ ಒಂದು ವಿಚಾರದಲ್ಲಿ ಯಶಸ್ಸನ್ನು ಸಿಗ್ತಕ್ಕಂಥದ್ದಿರುತ್ತೆ. ರಾಹು ಪಂಚಮ ಸ್ಥಾನದಲ್ಲಿದ್ದರೂ ಸಹಿತ ಮಕ್ಕಳು ಗುರುಗಳೇ ಪಂಚಮ ಸ್ಥಾನದಲ್ಲಿರ್ತಕ್ಕಂಥ ರಾಹು ಸಮಸ್ಯೆಯನ್ನು ಮಾಡುತ್ತಾ? ನೆವರ್, ಏನು ಸಮಸ್ಯೆ ಮಾಡಲಿಕ್ಕಿಲ್ಲ. ಯಾಕೆಂದರೆ ಗುರುವಿನ ದೃಷ್ಟಿ ಇದೆ. ಗುರುವಿನ ದೃಷ್ಟಿ ಇರೋದ್ರಿಂದ ರಾಹು ಕೂಡ ಸಪ್ರೆಸ್ ಆಗ್ತಕ್ಕಂಥದ್ದಿರುತ್ತೆ. ಮಕ್ಕಳನ್ನು ಕೊಡಲೇಬೇಕಾದಂಥ ಅನಿವಾರ್ಯತೆ ಬರ್ತದೆ. ರಾಹು ಶಾಂತಿ ನೋಡ್ಕೊಂಡು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ತುಲಾರಾಶಿಯವರು. ಇನ್ನು ಕೆಲಸದ ವಿಚಾರಕ್ಕೆ ಬಂದಾಗ, ಕೆಲಸದ ವಿಚಾರ ಯಾರ್ಯಾರು ಕೆಲಸ ಇರಲಿಲ್ವೋ ತುಲಾರಾಶಿಯವ್ರಿಗೆ ಕೈ ತುಂಬ ಕೆಲಸ ಇರ್ತಕ್ಕಂಥದ್ದು ಇರುತ್ತೆ. ದೀರ್ಘಕಾಲವಾಗಿರ್ತಕ್ಕಂಥ ಕೆಲಸ, ಆದರೆ ಸಣ್ಣ ಪುಟ್ಟ ಅಷ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ದಲೇ ಇರ್ತಕ್ಕಂಥದ್ದು ನಾವು ನೋಡ್ಬೋದು. ದೀರ್ಘಕಾಲವಾಗಿ ಕೆಲಸ ಏನೋ ಸಿಗ್ತದೆ, ಆದರೆ ಉತ್ಕೃಷ್ಟವಾಗಿ ಕೆಲಸದ ಪ್ರಮಾಣ ನಾವು ಮಾಡಿರ್ತಕ್ಕಂಥ ಇದಕ್ಕೆ ಸರಿಯಾದಂಥ ಒಂದು ಸಂಬಳ ಇಲ್ದಲೇ ಇರ್ತಕ್ಕಂಥ ಅನಿವಾರ್ಯತೆ ಬರ್ಬೋದು. ಬಟ್ ಕೆಲಸ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಸಿಗ್ತಕ್ಕಂಥದ್ದು ತುಲಾರಾಶಿಯವ್ರಿಗೆ ಈ ದಿನ ತೋರಿಸ್ತಾ ಇದೆ. ಅಂದರೆ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಏನೇನು ಕಷ್ಟ ನಷ್ಟಗಳನ್ನು ಎದುರಿಸ್ತಿದ್ದೀರೋ, ಸಾಲ ಸೂಲಗಳನ್ನು ಎದುರಿಸ್ತಿದ್ದೀರೋ, ಖಂಡಿತವಾಗಿ ಅದು ಉಪಶಮನ ಆಗ್ತಕ್ಕಂಥದ್ದು ಬರುತ್ತೆ. ಆದರೆ ಖರ್ಚುಗಳ ಮೇಲೆ ಅಷ್ಟೇ ನಿಗಾ ಇಡಬೇಕಾಗುತ್ತೆ. ಯಾಕೆಂದರೆ ಹನ್ನೆರಡರ ಸ್ಥಾನವನ್ನು ವೀಕ್ಷಣೆ ಮಾಡ್ತಾರೆ. ತುಲಾರಾಶಿಯವರಿಗೆ ಶನಿ ವೀಕ್ಷಣೆ ಮಾಡಿದಾಗ ಹನ್ನೆರಡರ ಸ್ಥಾನ ಸ್ವಲ್ಪ ನಷ್ಟ ಸ್ಥಾನವನ್ನು ವೀಕ್ಷಣೆ ಮಾಡಿದಾಗ ಇದ್ದಕ್ಕಿದ್ದಾಗೆ ಕಷ್ಟ ನಷ್ಟಗಳು ಬರಬಹುದು, ಅಥವಾ ಇದ್ದಕ್ಕಿದ್ದಾಗೆ ಖರ್ಚುಗಳಾಗ್ಬೋದು.
ಒಂದು ವಿಶೇಷತೆ, ಏನಾದರೂ ವಿದೇಶ ಪ್ರಯಾಣ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಸಾಧ್ಯ ಸಾಧ್ಯತೆಗಳು ಬರ್ತಕ್ಕಂಥದ್ದು ನಾವು ನೋಡ್ತೀವಿ. ಆರೋಗ್ಯದ ವಿಚಾರದಲ್ಲೂ ಕೊಂಚ ಡಿಫ್ರೆಂಟ್ ಆಫ್ ಒಪಿನಿಯನ್ ಇರ್ತಕ್ಕಂಥದ್ದಿರುತ್ತೆ. ಚೂರು ಎಚ್ಚರಿಕೆಯನ್ನು ವಹಿಸ್ಕೊಳ್ಳೇಬೇಕಾದಂಥ ಅನಿವಾರ್ಯತೆ ಇದೆ. ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸಬೇಕಾದ್ರೆ ಶ್ರಮವನ್ನು ವಹಿಸಿ ತಾವು ಕೆಲಸವನ್ನು ಮಾಡ್ತಕ್ಕಂಥದ್ದು ಅನಿವಾರ್ಯತೆ ತುಲಾರಾಶಿಯವರಿಗೆ ತೋರಿಸ್ತಾ ಇದೆ. ಭಾಳಷ್ಟು ವಿಶೇಷವಾಗಿರ್ತಕ್ಕಂಥ ಈ ವರ್ಷ ತುಲಾರಾಶಿಯವರಿಗೆ ತೋರಿಸ್ತಾ ಇರೋದ್ರಿಂದ ಖಂಡಿತ ಗುರುವಿನ ಅನುಗ್ರಹ ನಿಮ್ಮ ಮೇಲಿದೆ. ನೀವು ಕಷ್ಟಪಟ್ಟಿದ್ದಕ್ಕೂ ಮ್ಯಾಕ್ಸಿಮಮ್ ಒಂದು ರೀತಿಯಾದಂಥ ಅಭಿರುಚಿಗಳು ಸಿಗ್ತಕ್ಕಂಥದ್ದಿರುತ್ತೆ. ಮುಖ್ಯವಾಗಿ ನಾವು ಸಿನಿಮಾ ರಂಗದಲ್ಲಿದ್ದೀವಿ ಗುರುಗಳೇ ಅಂತಕ್ಕಂಥವ್ರಿಗೆ, ತುಲಾರಾಶಿಯಲ್ಲಿರ್ತಕ್ಕಂಥವ್ರಿಗೆ, ಸ್ಪೋರ್ಟ್ಸ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ maximum this is the very very good time. ನಿಮ್ಮ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಸಾಫ್ಟ್ವೇರ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೂ ಕೂಡ ಉತ್ತಮವಾಗಿರ್ತಕ್ಕಂಥ ನಿರ್ವಹಣೆ. ಎಮ್ ಎಸ್ ಸಿ ಫೀಲ್ಡಲ್ಲಿದ್ದೀವಿ ಗುರುಗಳೇ, ಸಾಫ್ಟ್ವೇರ್ ಫೀಲ್ಡ್ ಅದರಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಗುರುಗಳೇ, ಹೊರದೇಶದ ಕಂಪನಿಗಳಲ್ಲಿ ಅಂತಕ್ಕಂಥವ್ರಿಗೂ ಎತ್ತಿದ ಕೈ ಆಗ್ತಕ್ಕಂಥದ್ದು ಇರುತ್ತೆ. ನಿಮ್ಮ ಒಂದು ಡೆಸಿಗ್ನೇಷನ್ ಅತ್ಯಂತ ಉತ್ಕೃಷ್ಟವಾಗ್ತಕ್ಕಂಥದ್ದು, ಪೊಟೆನ್ಷಿಯಲ್ ಸಿಗ್ತಕ್ಕಂಥದ್ದು ಕೂಡ ನಾವು ತೋರಿಸ್ತಾ ಇದೆ. ಅನೇಕ ವಿಚಾರಗಳಲ್ಲಿ ಯಶಸ್ಸನ್ನು ಸಾಧಿಸ್ತಕ್ಕಂಥದ್ದು ಗುರುವಿನ ಬಲದಿಂದ ತುಲಾರಾಶಿಯವರಿಗೆ ಒಳ್ಳೆಯ ಕಾಲ ಪ್ರಾರಂಭ ಆಗ್ತಕ್ಕಂಥದ್ದಿರುತ್ತೆ. ಮದುವೆ ಎಲ್ಲ ವಿಚಾರದಲ್ಲಿ ಯಶಸ್ಸನ್ನು ಗುರುವಿನ ಕೊಡೋದ್ರಿಂದ ರಾಯರ ಕುರಿತು ನಾಮಸ್ಮರಣೆಯನ್ನು ಮಾಡಿಕೊಳ್ಳಿ. ಖಂಡಿತವಾಗಿ ನಿಮಗೆ ಯಶಸ್ಸು ಸಾಧ್ಯತೆ ತುಂಬ ಜಾಸ್ತಿ ಬರ್ತದೆ. ಇಲ್ಲಿ ಕೇತು ಹನ್ನೊಂದರ ಸ್ಥಾನದಲ್ಲಿದ್ದಾಗ ಕೊಂಚ ಲಾಭವನ್ನು ನಿಮ್ಮ ಜಾತಕದ ಅನುಸಾರವಾಗಿ ಕಡಿಮೆ ಮಾಡಬಹುದು ಅಥವಾ ಹೆಚ್ಚನ್ನಾಗಿ ಮಾಡಬಹುದು. ಯಾಕೆಂದರೆ Ketu is inversely proportion, we cannot analyse hundred percent. ಯಾಕೆಂದರೆ ಲಾಭಸ್ಥಾನವನ್ನು ಸೂರ್ಯನ ಸಂಚಾರವನ್ನು ನೋಡಿ ಮಾಡಬೇಕಾಗಿರ್ತಕ್ಕಂಥದ್ದು ನಾವು ಜಾತಕದಲ್ಲಿ ನೋಡಬೇಕಾಗುತ್ತೆ. ಸೂರ್ಯ ಯಾವ ಯಾವ ಕ್ಷೇತ್ರಗಳಲ್ಲಿ ಹೋಗ್ತದೆ, ಯಾವ ಯಾವ ಒಂದು ಅಭಿವೃದ್ಧಿ ಒಂದು ಸ್ಥಾನಮಾನವನ್ನು ಕೊಡುತ್ತೆ, ಅದರ ಆಧಾರದ ಮೇಲೆ ಕೇತುವಿನ ಫಲ ನಿರ್ಣಯ ಆಗ್ತಕ್ಕಂಥದ್ದಿರುತ್ತೆ. ಒಟ್ಟಾರೆಗೆ ಶನಿ ಮತ್ತು ರಾಹು, ರಾಹೋತ್ ಶನಿ, ಶನಿ ಖಂಡಿತವಾಗಿ ನಿಮಗೆ ಕೆಲಸ ಕಾರ್ಯಗಳು, ರಾಹು ಕೂಡ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ತಂದುಕೊಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ನಿಜವಾಗ್ಲೂ ಸಾಧ್ಯವಾದಷ್ಟು ರಾಯರ ಕುರಿತು ಆರಾಧನೆಯನ್ನು ಮಾಡ್ಕೊಳ್ಳಿ. ಆಗಿಂದಾಗೆ ರಾಯರ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡಿ. ಅತ್ಯಂತ ಶುಭದ ಕಾಲ ನಿಮ್ಮಲ್ಲಾಗ್ತದೆ. ತುಲಾರಾಶಿಯಲ್ಲಿರ್ತಕ್ಕಂಥವ್ರು ಅರಿಶಿಣದ ಕೊಂಬನ್ನು ತೆಗೆದು ಹಣೆಯಲ್ಲಿಟ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ವರ್ಷ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.